ಹಾಯ್, ಹಲೋ, ನಮಸ್ಕಾರ. Welcome back to our channel Shylu vlogs. So ಇವತ್ತಿನ ವ್ಲಾಗ್ ನೀವು ಕೇಳಿದಂಥ ವೀಡಿಯೋನೇ ಅಂತ ಹೇಳ್ಬೋದು. Because ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಹತ್ರ ಇರುವಂಥ ಜ್ಯುವೆಲ್ರಿ ವೀಡಿಯೋ ಮಾಡಿ, ಜ್ಯುವೆಲ್ರಿಗಳ ವೀಡಿಯೋ ಮಾಡಿ, ತಗೊಂಡಿದ್ದು ಮಾತ್ರ ತೋರಿಸ್ತೀರಾ, ಕಂಪ್ಲೀಟಾಗಿ ವೀಡಿಯೋ ಏನಕ್ಕೆ ಮಾಡಲ್ಲ ಅಂತ. Because ಅದಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ, ನಾವು ಲಾಕರಲ್ಲಿ ಇಡ್ತೀವಿ ಎಲ್ಲ ಜ್ಯುವೆಲ್ರಿನೂ. ಸಣ್ಣ ಪುಟ್ಟ ಅಂತ ಅಂದರೆ ಚಿಕ್ಕ ಚಿಕ್ಕದು ಬಿಟ್ಟರೆ ಇನ್ನೆಲ್ಲನೂ ಲಾಕರಲ್ಲೇ ಇರುತ್ತೆ ಅಂತ ಹೇಳ್ಬೋದು ಜ್ಯುವೆಲ್ರಿಗಳು. ಯಾಕಂತಂದರೆ ಮನೇಲಿ ಇಟ್ಕೊಳ್ಳೋದು ಸೇಫ್ ಅಲ್ಲ ಆ ಥರ ಜ್ಯುವೆಲ್ರಿಗಳನ್ನ. ಎಷ್ಟು ಓವರಾಲ್ ಎಷ್ಟೋ ಲಕ್ಷಕ್ಕೆ ಬೆಲೆ ಬಾಳುತ್ತೆ ಜ್ಯುವೆಲ್ರಿಗಳು ಅಂತ ಅಂದರೆ ಅದು ಸೇಫ್ ಅಲ್ಲ ಅನ್ನೋ ಇಂಟೆನ್ಷನಿಂದ ಎಲ್ಲನೂ ಲಾಕರಲ್ಲಿ ಇಟ್ಟಿರ್ತೀವಿ. ಅದು ವಾಯ್ಸ್ ಓವರ್ ಕೊಡಬೇಕಿತ್ತು, ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಹಾಗಾಗಿ ನಾನು ಜಸ್ಟ್ ರೆಡಿ ಆಗಿದ್ದೆ ಒಂದು ವೀಡಿಯೋ ಮಾಡೋದಕ್ಕೆ, ಅದನ್ನೇ ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಏನೆಲ್ಲ ಜ್ಯುವೆಲ್ರಿಗಳನ್ನ ತೋರಿಸ್ದೆ ಅಲ್ವಾ, ಅದರಲ್ಲಿ ಆಲ್ಮೋಸ್ಟ್ ಇದ್ದಾವೆ, ಒಂದೋ ಎರಡೋ ಮಿಸ್ ಇರ್ಬೋದು ಅಷ್ಟೇ, ಇಲ್ಲದೇ ಇರ್ಬೋದು. ಅದನ್ನು ಬಿಟ್ಟು ಎಲ್ಲ ಜ್ಯುವೆಲ್ರಿಗಳು ಇದ್ದಾವೆ. ಸೊ ಅದನ್ನು ಇವತ್ತು ತೋರಿಸ್ತೀನಿ ನಾನು ಕಂಪ್ಲೀಟಾಗಿ. ಒಂದಷ್ಟು ಮಿಸ್ ಆಗಿದ್ದಾವೆ because ಅದೆಲ್ಲ ಮನೇಲಿಲ್ಲ. ಸೊ ಹೋಗಿ ಬೇಗ ಬೇಗ ನೋಡ್ಕೊಂಡು ಬನ್ನಿ, ಕಂಪ್ಲೀಟಾಗಿ ತೋರಿಸಿದ್ದೀನಿ ಅಂತ ಹೇಳ್ಬೋದು. ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ. ಇವಾಗ ಬನ್ನಿ ಕಲೆಕ್ಷನ್ಸ್ನ ನಾನು ತೋರಿಸ್ತೀನಿ. ಮೊದಲನೇದಾಗಿ ನಿಮಗೆ ತೋರಿಸ್ತಾ ಇರೋದೇನಿದೆ, ಇದು ಬಂದು ನನ್ನ ಲಾಂಗ್ ಹಾರ. ಇದಕ್ಕೆ ಲಕ್ಷ್ಮಿದು ಪುಟಾಣಿ ಪೆಂಡೆಂಟ್ ಇದೆ, ಅದಕ್ಕೆ ಡಿಸೈನ್ಸ್ ಬಂದಿದೆ. ಗ್ರೀನ್ ಮತ್ತು ರೆಡ್ ಕಲರ್ದು ಒಂಥರ ಬೀಡ್ಸ್ ಇದೆ ನೋಡ್ಬೋದು, ಚಿಕ್ಕ ಚಿಕ್ಕದು. ಇದು ಬಂದು ಮ್ಯಾಂಗೋ ಡಿಸೈನ್ ಇದೆ ಅಂತ ಹೇಳ್ಬೋದು. ಒನ್ ಆಫ್ my favourite ಅಂತ ಹೇಳ್ಬೋದು. ಬಟ್ ಇದನ್ನು ನೋಡಿದವರೆಲ್ಲ ಆರ್ಟಿಫಿಷಿಯಲ್ ಅಂತ ಅನ್ಕೋತಾರೆ. ಆಲ್ಮೋಸ್ಟ್ 2 ಇಯರ್ಸ್ ಕಂಪ್ಲೀಟ್ ಆಯಿತು ಇದನ್ನು ತೊಗೊಂಡು. ಪ್ರಕಾಶ್ ಜ್ಯುವೆಲ್ರಿ ಏನಿದೆ ಅಲ್ವಾ, ಆಲ್ಮೋಸ್ಟ್ ನಾನು ತೋರಿಸೋ ಜ್ಯುವೆಲ್ರಿ ಎಲ್ಲ ಪ್ರಕಾಶ್ ಜ್ಯುವೆಲ್ರಿಯಲ್ಲೇ ಬೈ ಮಾಡಿರೋದು. Because ಅಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ಗಳು ಅವೈಲಬಲ್ ಇದ್ದಾವೆ, ಕೇಳಿದಂಥದ್ದನ್ನ ಮಾಡಿ ಕೂಡ ಕೊಡ್ತಾರೆ. ಹಾಗಾಗಿ ನಾನು ಈಗ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು 2 ಇಯರ್ಸ್ ಬ್ಯಾಕೇ ನಾನು ತೋರಿಸಿದ್ದೀನಿ ವೀಡಿಯೋದಲ್ಲಿ, ಒಂದೇ ತೋರಿಸಿದ್ದೀನಿ ನಾನು, ಕಂಪ್ಲೀಟಾಗಿ ತೋರಿಸಿಲ್ಲ. ಊರಲ್ಲಿದ್ದಾಗ ಎಲ್ಲ ಅಲ್ಲೇ ಇರ್ತಾಯಿತ್ತು, ಬಟ್ ಇವಾಗ ಲಾಕರ್ ಸಿಸ್ಟಮಲ್ಲಿದೆ ಅಷ್ಟೇನೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ, ಬಟ್ ಎಲ್ಲಿಗೂ ಜಾಸ್ತಿ ಹಾಕೋಗಲ್ಲ, ಹೆವಿ ಅನಿಸುತ್ತೆ. ಇದು ಬಂದು 55 ಗ್ರಾಮ್ಸ್ ಇದೆ. ಸೊ ತುಂಬ ಚೆನ್ನಾಗಿದೆ.
ಈ ಬ್ರೇಸ್ಲೈಟ್ ಬಂದು ಈ ರೀತಿ ಇದೆ, ಸಿಂಪಲ್ ಅಷ್ಟೇ. ನೀವೆಲ್ಲಾದರೂ ಬೇಕು ಅಂದರೆ ಡೈಲಿ ಕೂಡ ಹಾಕೋಬೋದು. ನಾನು ಡೈಲಿ ಏನು ಹಾಕೊಳ್ಳೋದಿಲ್ಲ, ಎಲ್ಲಾದರೂ ಹೋದರೆ ಮಾತ್ರ ಈ ಬ್ರೇಸ್ಲೈಟ್ನ ಯೂಸ್ ಮಾಡ್ತೀನಿ, ಹಾಕ್ಕೊಳ್ತೀನಿ. ಅಂದರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಕೈಗೆ, ಸಿಂಪಲ್ ಆಗಿ. ಅಂದರೆ ತುಂಬ ದೊಡ್ಡ ಬ್ರೇಸ್ಲೈಟ್ ಏನಲ್ಲ ಇದು, ಚಿಕ್ಕದಾಗಿ ಚೆನ್ನಾಗಿದೆ ಒಂಥರ. ಈ ಥರ ಇಷ್ಟ ಇತ್ತು ನನಗೆ, ಈ ಥರ ಬೇಕಿತ್ತು ಅಂತ ಮಾಡಿಸ್ಕೋಬೇಕು ಅಂತ. ಸೊ ಇದನ್ನು ಮಾಡಿಸ್ಕೊಂಡಾಗಲೇ ಆಯಿತು, 1.5 ತಿಂಗಳೇನೋ ಆಯಿತು. ಅವಾಗಿಂದ ತುಂಬ ಜನ ಕೇಳ್ತಿದ್ರಿ, ನಾನು ಸುನೀಲ್ ಜೊತೆ ಅಲ್ಲಿ ಇಲ್ಲಿ ಹೋಗುವಾಗೆಲ್ಲ ಹಾಕೋತಾ ಇದ್ದೆ, ವ್ಲಾಗ್ಸಲ್ಲೆಲ್ಲ ನೋಡ್ತಿದ್ರಿ, ಆದರೆ ತೋರಿಸಿರ್ಲಿಲ್ಲ ನಾನು ಅಷ್ಟೇನೆ. ಇವತ್ತು ತೋರಿಸ್ತಾ ಇದ್ದೀನಿ.
ಇದು ಬಂದು 10 ಗ್ರಾಮ್ಸ್ ಇದೆ. ನಾನು ಕೆಳಗಡೆ ಇಟ್ಬಿಟ್ಟು ಕೂಡ ತೋರಿಸ್ತೀನಿ.
ಇದು ಬಂದು ತುಂಬಾ ಇಷ್ಟ ಆಗಿದ್ದು ಆ್ಯಂಡ್ ತುಂಬಾ ಯುನೀಕ್ ಆಗಿದೆ ಅಂತ ಹೇಳ್ಬೋದು ಡಿಸೈನ್. ಈ ಥರದಲ್ಲಿ ನಾನು ಸುಮಾರು ನೋಡಿದೆ ಸಿಂಪಲ್ ಆಗಿರೋದು, ಬಟ್ ಇದು ನನಗೆ ತುಂಬಾ ಇಷ್ಟ ಆಗಿ ತಗೊಂಡಿದ್ದು. ಆ್ಯಂಡ್ ನಾನು ಇದನ್ನ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅವಾಗವಾಗ ನೋಟಿಫಿಕೇಷನ್ಸ್ ಎಲ್ಲ ಬರ್ತಾ ಇದೆ. ಬಟ್ ತುಂಬಾ ಚೆನ್ನಾಗಿದೆ ಬ್ರೇಸ್ಲೈಟ್. 10 ಗ್ರಾಮ್ ಲೈಟ್ ವೆಯ್ಟ್. ನೀವು ಡೈಲಿ ಯೂಸ್ ಮಾಡ್ಬೋದು, ಆಫೀಸ್ಗೆ ಹೋಗೋರು, ಇಲ್ಲ ನೀವು ನಾರ್ಮಲಾಗಿ ಕ್ಯಾಶುವಲ್ ಆಗಿ ಯೂಸ್ ಮಾಡ್ಬೋದು, ಫಂಕ್ಷನ್ಸ್ಗಳಿಗೂ ಕೂಡ ಯೂಸ್ ಮಾಡ್ಬೋದು. ಅದು ನಿಮ್ಮ ಇಷ್ಟ. ನಾನು ಅವಾಗವಾಗ ತುಂಬ ರೇರಾಗಿ ಯೂಸ್ ಮಾಡ್ತೀನಿ. ಇವಾಗ ಇದ್ರ ಇಂಟ್ರೆಸ್ಟೂ ಹೋಗಿದೆ, ಹಾಗಾಗಿ ನಾನು ಹಾಕ್ಕೊಳ್ತಾ ಇಲ್ಲ. ಆ್ಯಂಡ್ ಇವಾಗ ನಾನು ಹಾಗೆ ಜ್ಯುವೆಲ್ರಿದು ರೆಕಾರ್ಡ್ ಮಾಡ್ತಾ, ಇದು ಒಂದು ರೆಕಾರ್ಡ್ ಆಯಿತು. ಇದು ಮಮ್ಮಿದು ಗುಂಡು ಏನು ಹೇಳ್ತಾರೆ ಅಲ್ವಾ ಅದು. ಸೊ ಇದು ಕೂಡ ತುಂಬಾ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ರೆಕಾರ್ಡ್ ಆಯ್ತಲ್ಲ, ಓಕೆ ಅಂತ ಅಂದ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ. ಮತ್ತು ನನಗೆ ಮಮ್ಮಿ ರಿಂಗ್ಸ್ನ ತಗೊಟ್ಟಿದ್ರು. ಅದನ್ನು ನಾನು ಒಂದು 10ರಿಂದ ಮಿನಿಮಮ್ ಅಂದರೆ 10ರಿಂದ 12 ಸಲ ಹಾಕಿರ್ಬೋದು ಅಷ್ಟೇನೆ ಈ ರಿಂಗು. ಗೊತ್ತಿಲ್ಲ, ತಗೊಳ್ಳುವಾಗ ತುಂಬಾ ಇಷ್ಟ ಆಯಿತು. ಬಟ್ ಇವಾಗ್ಲೂ ಹಾಕ್ತೀನಿ. ಜೀನ್ಸ್ಗೆಲ್ಲ ಅಷ್ಟು ಲುಕ್ ಇರೋದಿಲ್ಲ, ಬಟ್ ಟ್ರೆಡಿಷ್ನಲ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ ಅದು ಅಂತ ಹೇಳ್ಬೋದು. ಸೊ ನಾನು ಪಾಸ್ ಮಾಡಿ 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 ತೋರಿಸ್ತಾ ಇದ್ದೀನಿ. ಆ್ಯಂಡ್ ಫೈನಲ್ ಲುಕ್ನ ಕೂಡ ತೋರಿಸ್ತೀನಿ, ವೇರ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇದೆಲ್ಲ ಏನೋ ಒಂಥರ ಮೆಮೊರೀಸ್ ಅಂತ ಹೇಳ್ಬೋದು. ಇದನ್ನು ಮಮ್ಮಿ ಸೇವಿಂಗ್ಸಲ್ಲಿ, ಅಂದರೆ ಅವರು ಚೂರು ಪಾರು ಸೇವಿಂಗ್ಸ್ ಮಾಡ್ತಾರಲ್ಲ, ಅದರಲ್ಲಿ ನನಗೆ ತಗೊಟ್ಟಿದ್ದು. ಸೊ ಇದನ್ನು ಅದಕ್ಕೆ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. ನಾನು ಬೇಡ ಬೇಡ ಅಂತಿರ್ತೀನಿ. ಮಮ್ಮಿ ಬೇಡ ಅಂದರೆ ಸೇಲ್ ಮಾಡಿಬಿಡು, ಬೇರೆ ತಗೋ ಮಾರಿಬಿಟ್ಟು ಅಂತಾರೆ. ಬಟ್ ನನಗೆ ಇಷ್ಟ ಇಲ್ಲ, ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಆವಾಗವಾಗ ವೇರ್ ಮಾಡ್ತೀನಿ. ಚೆನ್ನಾಗಿದೆ ಅಲ್ವಾ ಒಂಥರ. ಆ್ಯಂಡ್ ನಾನು ವೇರ್ ಮಾಡಿರೋ ದೊಡ್ಡ ಮೂಗ್ಬಟ್ಟು ಕೂಡ ಅವಾಗ ಫುಲ್ ಟ್ರೆಂಡಲ್ಲಿತ್ತು, ಹಂಗಾಗಿ ನಾನು ಹಾಕ್ತಾನೇ ಇದ್ದೆ. ಇದು ಮುರಿದೋಗಿದೆ, ಹಾಕೋದು ಮುರಿದೋಗಿದೆ, ಹಾಗಿದ್ರು ನನ್ನ ಹತ್ರ ಇದೆ ಸೇಫಾಗಿ. ಏನೋ ಒಂಥರ ನನ್ನ ಫೇಸ್ಗೆ ಎದ್ದು ಕಾಣಿಸೋದು. ತುಂಬ ಜನ ಅದು ಯಾಕೆ ಹಾಕೋತೀರಾ ಯಾಕೆ ಹಾಕೋತೀರಾ ಅಂತಿದ್ರು, ಬಟ್ ಆದರೂ ಹಾಕೋತಾ ಇದ್ದೆ. ಆ್ಯಂಡ್ ನನ್ನ ಕೈಯಲ್ಲಿ ಎರಡು ರಿಂಗ್ಸ್ ಇದೆ, ಅದನ್ನು ತೋರ್ಸೋದು ಮರೆತೆ ನಾನು. ಮತ್ತು ಈ ಇಯರಿಂಗ್ಸ್ ಈ ರೀತಿ ಕಾಣಿಸುತ್ತೆ, ಮಸ್ತ್ ಕಾಣಿಸುತ್ತೆ ಟ್ರೆಡಿಷ್ನಲ್ ವೇರ್ಗೆ. ಆ್ಯಂಡ್ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಶಾರ್ಟ್ ನೆಕ್ಲೆಸ್ಸು. ಇದು ಕೂಡ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದು ಅಂತ ಹೇಳ್ಬೋದು. ಇದು ಕೂಡ ಮಾವಿನಕಾಯಿ ಡಿಸೈನ್ ಇದೆ. ಸೇಮ್ ಲಾಂಗ್ ಹಾರ ಹೆಂಗಿದೆ ಅಲ್ವಾ, ಡಿಟ್ಟೋ ಹಾಗೆ ಇದೆ. ಬಟ್ ನಾನು ಎರಡೂ ಮ್ಯಾಚ್ ಮಾಡಿನೇ ತೊಗೊಂಡಿದ್ದು. ಎಲ್ಲರೂ ಕೇಳ್ತಾರೆ ಇದನ್ನು ಮಾಡಿಸಿದ್ದ ಮಾಡಿಸಿದ್ದ ಅಂತ. ಇಲ್ಲ, ಇದೆರಡೂ ಪ್ರಕಾಶ್ ಜ್ಯುವೆಲ್ರಿಯಲ್ಲೇನೆ ಎರಡು ಮ್ಯಾಚ್ ಆಗುತ್ತೆ, ಲಾಂಗ್ ಮತ್ತು ಶಾರ್ಟ್ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಇಷ್ಟ. ನಾನು ಅವಾಗವಾಗ ಸ್ಯಾರಿ ಎಲ್ಲ ವೇರ್ ಮಾಡಿ ಏನಾದರೂ ಫಂಕ್ಷನ್ಸ್ ಇತ್ತು ಅಂತಂದರೆ ವೇರ್ ಮಾಡ್ತೀನಿ. ಅದನ್ನು ಬಿಟ್ಟರೆ ಇದನ್ನು ಅಷ್ಟು ಜಾಸ್ತಿ ವೇರ್ ಏನು ಮಾಡೋಕ್ಕೆ ಹೋಗಲ್ಲ. ಬಟ್ ತುಂಬ ಚೆನ್ನಾಗಿದೆ. ನೀವೇನಾದರೂ ಶಾರ್ಟ್ ನೆಕ್ಲೆಸ್ಗಳನ್ನ ನೋಡ್ತಿದ್ದೀರಿ ಅಂತಂದರೆ ಈ ಥರ ಮಾವಿನಕಾಯಿ ಡಿಸೈನ್ ಬಂದು, ಲಕ್ಷ್ಮಿ ಪೆಂಡೆಂಟ್ ಬಂದು, ಇರೋದನ್ನು ನೋಡಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಟ್ರೆಡಿಷ್ನಲ್ ವೇರ್ಗಂತೂ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. Because ತುಂಬ ಜನ ಕೇಳ್ತಿರ್ತಾರೆ ನಿಮ್ಮ ಶಾರ್ಟ್ ಹಾರ ಆಗಿರ್ಬೋದು, ಶಾರ್ಟ್ ನೆಕ್ಲೆಸ್, ಲಾಂಗ್ ಅವನ್ನು ಮತ್ತು ಜುಮ್ಕಾ ಎಲ್ಲ ನೀವು ಒಟ್ಟಿಗೆ ಮಾಡಿಸಿದ್ದ ಅಂತ. ಇಲ್ಲ, ಬಟ್ ಎಲ್ಲನೂ ಮ್ಯಾಚ್ ಆಗೋ ರೀತಿನೇ ತಗೊಂಡಿದ್ದು. ತುಂಬ ಚೆನ್ನಾಗಿದೆ. ಇದನ್ನು ಬಂದು ನಾನು ಅನೋಕ ಅವರ ಮನೆ ಗೃಹ ಪ್ರವೇಶ ಇತ್ತಲ್ಲ, ಅವಾಗ ಹೋಗುವಾಗ ತಗೊಂಡಿದ್ದಂಥ ಒಂದು ಕ್ಲಿಪ್. ನಮ್ಮ ಬುಜ್ಜಿ ಹೆಂಗಿದ್ದಾನೆ ನೋಡಿ ಇವಾಗ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದಿದ್ದು, ತುಂಬಾ ಕ್ವೆಶನ್ಸ್ ಬರ್ತಾ ಇದ್ದಿದ್ದು ನಾನು ಈ ಮಾಂಗಲ್ಯ ಚೈನ್ ಬಗ್ಗೆನೇ. ಸೊ ಈ ಡಿಸೈನ್ ತೋರಿಸಿ, ಡಿಸೈನ್ ತೋರಿಸಿ ಅಂತ ನಾನು ತುಂಬ ಸಲ ತೋರಿಸಿದೆ. ಬಟ್ ಹಂಗಿದ್ರು ತುಂಬ ಡಿಮ್ಯಾಂಡಲ್ಲಿ ಕೇಳ್ತಾ ಇದ್ರಿ. ಅದನ್ನು ಇವತ್ತು ಪಿಕ್ ಸಿಕ್ತು ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ನಾನು ಇದನ್ನು ಬೈ ಮಾಡಿದ್ದು ಕೂಡ ಅಲ್ಲೇನೆ, ಪ್ರಕಾಶ್ ಜ್ಯುವೆಲ್ರಿಯಲ್ಲೇ. ಸೊ ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಆ್ಯಂಡ್ ಇವಾಗ ಪ್ರೆಸೆಂಟ್ ಇರೋದು ನನ್ನ ಹತ್ರ ಈ ಮಾಂಗಲ್ಯ ಚೈನು, ಒಂದೇ ಎಳೆದು. ಇದಂದರೆ ನನಗೆ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ ಚೈನ್ಗಳನ್ನ. Because ಸುನಿಲ್ಗೂ ಅಷ್ಟೇ, ಅವ್ರಿಗೆ ಚೇಂಜ್ ಅವಾಗವಾಗ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಹಾಕಬೇಕು ಅಂತ ಇಷ್ಟ, ನನಗೂ ಹಾಗೇನೆ. ಸೊ ಅದನ್ನು ಆದಮೇಲೆ ಇದನ್ನು ತೊಗೊಂಡಿದ್ದು ನಾನು. ಸೊ ಇದು ಚೆನ್ನಾಗಿದೆ. ನಾನು ಎಲ್ಲಾದರೂ ಹೋಗಬೇಕು ಅಂದರೆ ತಗೋತೀನಿ. ನೆಕ್ಸ್ಟ್ ಒನ್ ಬಂದು ಈ ಶಾರ್ಟ್ ಚೈನ್ ನಂದು. ಸೊ ನನ್ನ ಹತ್ರ ಇನ್ನೊಂದು ಹಾರ್ಟ್ ಇರೋದಿದೆ ಅಲ್ವಾ, ಅದು ಕೂಡ ಚೆನ್ನಾಗಿದೆ. ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇದರ ಕಟಿಂಗ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ತುಂಬಾ ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರ ತೊಗೊಂಡೆ. ಮತ್ತು ಇದು ತುಂಬ ಶಾರ್ಟ್ ಇಲ್ಲ, ಉದ್ದಕ್ಕಿದೆ. ಮೆನ್ ಆ್ಯಂಡ್ ವುಮೆನ್ ಇಬ್ಬರೂ ಕೂಡ ಯೂಸ್ ಮಾಡ್ಬೋದು ಫ್ಯಾಮಿಲಿಲಿ. ಬರೀ ಲೇಡೀಸ್ ಮಾತ್ರ ಯೂಸ್ ಮಾಡಬೇಕಾ ಅನ್ನೋ ರೀತಿ ಇಲ್ಲ. ತುಂಬ ಶಾರ್ಟ್ ಇಲ್ಲ, ಏನಪ್ಪ ಕುತ್ತಿಗೆಗೇ ಇದೆ ಅನ್ನೋ ರೀತಿ. ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಸೂಪರ್ ಆಗಿದೆ. ಫಿನಿಶಿಂಗ್ ಆಗಿರ್ಬೋದು, ನಾವು ಇದನ್ನು ವೇರ್ ಮಾಡಿದಾಗ ಲುಕ್ ಆಗಿರ್ಬೋದು, ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಒಂದು ಪುಟಾಣಿ ಡಾಲರ್ ಇದೆ ಫ್ಲವರ್ದು. ಹಾಗಾಗಿ ಪರ್ಸ್ನಲಿ ಇದು ಕೂಡ ತುಂಬಾ ಇಷ್ಟ. ಈ ಕಟಿಂಗ್ಸ್ ಚೆನ್ನಾಗಿದೆ ಅಲ್ವಾ? ನನಗೇನೋ ಒಂಥರ ಪರ್ಸ್ನಲಿ ತುಂಬ ಇಷ್ಟ ಆಗಿನೇ ತೊಗೊಂಡಿದ್ದು. ಹೇಗಿದೆ ನಿಮ್ಗೆ, ಹೆಂಗೆ ಅನ್ನಿಸ್ತು ಅನ್ನೋದನ್ನ ನನಗೆ ತಿಳಿಸಿ.
ಆ್ಯಂಡ್ ಇದು ಬಂದು ಜುಮ್ಕ. ನಾನು ಲಾಂಗ್ ಹಾರ, ಶಾರ್ಟ್ ಚೈನ್ ಎಲ್ಲ ಹಿಂಗೆ ಏನು ತೋರಿಸ್ದೆ, ಅದಕ್ಕೆ ಮ್ಯಾಚ್ ಮಾಡಿ ತೊಗೊಂಡಿದ್ದಂಥ ಜುಮ್ಕ ಇದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದನ್ನ ಮೂರೂ ನಾವು ವೇರ್ ಮಾಡಿದ್ವಿ ಅಂತಂದರೆ ಮಸ್ತ್ ಕಾಣಿಸುತ್ತೆ ಅಂತ ಹೇಳ್ಬೋದು. ನಾನು ಮೂರೂ ಒಟ್ಟಿಗೆ ವೇರ್ ಮಾಡಿದ್ದೀನಿ, ಬಟ್ ಫೋಟೋಸ್ ಆಗಲಿ ವೀಡಿಯೋಸ್ ಅಷ್ಟು ಇಲ್ಲ ನನ್ನ ಹತ್ರ. ಅಂದರೆ ನಾನು ಕ್ಲಿಯರ್ ಮಾಡ್ತಾ ಇರ್ತೀನಿ, ಸ್ಟೋರೇಜ್ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ ನೋಡಿ ಈ ಜುಮ್ಕ ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ. ತುಂಬ ಜನ ಲೈಕ್ ಮಾಡ್ತಿರ್ತೀರ, ಕೇಳ್ತಿರ್ತೀರ ಕೂಡ. And one of my favourite ಅಂತ ಹೇಳ್ಬೋದು ಇದು ಕೂಡ. ಈ ಇಯರಿಂಗ್ಸ್ ಬಂದು ರೀಸೆಂಟಾಗಿ ಮಮ್ಮಿ ಈ ಮನೆಗೆ, ನಾವು ಇರುವಂಥ ಮನೆಗೆ ಬಂದಾಗ ತಗೊಂಡಿದ್ದು, ನಮ್ಮ ಮಮ್ಮಿಗೊಂದು ನನಗೊಂದು ಅಂತ. ಸೊ ಇದು ಎರಡು ಬೇರೆ ಬೇರೆನೇ ನಾನು ತೋರಿಸಿದ್ದೆ, ಬಟ್ ಸಖತ್ತಾಗಿದೆ, ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಈ ಡಿಸೈನ್ನ ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಹೇಳಿ ಹೇಳಿ ತೋರಿಸಿ ಆ ಜ್ಯುವೆಲ್ರಿನ ಅಂತ. ನಾನು ತೋರಿಸಿದ್ದೀನಿ ತುಂಬ ಸಲ ಕೂಡ. ಆ್ಯಂಡ್ ಇವಾಗ ಈ ವ್ಲಾಗಲ್ಲೇ ಇನ್ಕ್ಲೂಡ್ ಮಾಡೋಣ ಎಲ್ಲನೂ ಅಂತ ಅಂದ್ಬಿಟ್ಟು ತೋರಿಸ್ದೆ. ಸದ್ಯಕ್ಕೆ ನನಗೆ ಸಿಕ್ಕಿದಂತಹ ವೀಡಿಯೋಸಲ್ಲಿ ಇಷ್ಟೇ ನಂದು ಅಂತ. ಇಷ್ಟ ಆಯಿತು ಫೈನಲಿ ಡಿಸೈನ್ಸ್ ಗೊತ್ತಾಯಿತು ನಿಮಗೆ, ಆ್ಯಂಡ್ ಯಾವುದಿದೆ ಅಂತ ಕೂಡ ಗೊತ್ತಾಯಿತು ಅಂತ ಅನ್ಕೋತೀನಿ. ಸಡನ್ನಾಗಿ ನನ್ನ ಹತ್ರ ಯಾವುದೂ ಇರೋದಿಲ್ಲ, ಸಿಗೋದಿಲ್ಲ, because ಎಲ್ಲ ಲಾಕರ್ಸಲ್ಲಿರೋ ರೀಸನಿಂದ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಈ ಗೋಲ್ಡ್ ಜ್ಯುವೆಲ್ರಿ ವ್ಲಾಗ್ನ. ಹೋಪ್ ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ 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 ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. ಆ್ಯಂಡ್ ನಿಮಗೆ ಯಾವ ಜ್ಯುವೆಲ್ರಿ ತುಂಬ ಇಷ್ಟ ಆಯಿತು ಅಂತ ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Bye bye, take care, see you.